ನಮಗೂ ಜಾಗ ಬಿಡು ನೀನು.
एक लाख जाके कल पंजाब से हमारा घर से तीन गाय दिला, तीन पैसा मार को तीन गाय दिला। उन्हें क्या करे, अशोक क्या करे, हम गिलानी में मालूम हो गया, पप्पी सिंह क्या करे, तीन गाय दिला को 1 लाख, तीन जो दिला दिया, तीन गाय दिला को 1 लाख रुपए कैश दिया। अब हमें ऑलरेडी ले रहे थे, अब हमें क्या करी, अम्मा को भी दिया। ये तो मेरे तरफ उन्हें भी फोन पर बात करे ನಾನು ಅನ್ಕೊಂತಿದ್ದೆ ಈಗ ಬೇಕಾದ್ರೆ ನಮ್ಮ ಅಕ್ಕನಿಗೆ ತಂಗಿಗೂ ನಮ್ಮ ತಾಯಿ ಕೊಡ್ತೀನಿ. वो आज हमें उनको दिया।
ಎರಡನೇ ಅಕ್ಕ ಇವರು, ನಮ್ಮಮ್ಮ, ಚಿಕ್ಕಮ್ಮ.
ಇಲ್ಲ क्या करते हमें ನೀವು ಯಾರ ಜೊತೆ ಇದ್ದೀರಾ?
ಮಗನ ಜೊತೆಗೆ.
ಹೌದಾ?
ಮೂರನೇವನು, ಆರನೇವನು ಇದ್ದಾನೆ ಇದರಲ್ಲಿ, ಒಂದೊಂದು ವರ್ಷ ಒಂದೊಂದು.
ಅವನು ಕುಡ್ಕ,
ಅಲ್ಲೇ ಕಟ್ಟಿದ್ದು.
ಫುಲ್ ಸಿಕ್ಕಾಪಟ್ಟೆ.
ಅಣ್ಣನಿಗೆ ಗೊತ್ತು, ನಾನ್ಕಿನ್ನ ಮದುವೆ ಇಲ್ಲ ಆವಾಗಿಂದ ಸಾಕ್ತಾ ಇದ್ದೆ.
Cycle ಮಾಡಿದ್ದಾರೆ, ಅವನಿಗೆ ಅರೆಸ್ಟ್ ಮಾಡಿದ್ದಾರೆ ನಿನ್ನೆನೆ.
ಸರ್ ಮನೆ ಚಲೋ.
ಆಯ್ತಮ್ಮ, ಅಮ್ಮ, ಆಯ್ತು. ನಾನು ಅದೇ ಪಾರ್ಟಿದಲ್ಲಿ ಇದ್ದೀನಿ ನಾವು.
ನಮ್ಮ ಅಣ್ಣ.
ಓ ಇಲ್ಲಮ್ಮ, ಹೋಗು ನೀನು, ನಡಿ ನೀನು. ಮನೆಗೆ ಬಂದು ಹೋಗ್ತೀನಿ, ಹೋಗು ನಾನು. ಆಯ್ತಮ್ಮ, ದೇವರೊಳಗೆ. ಮೂರು ಮೂರು ಹಸು ಕೊಡ್ತೀನಿ, ಮೂರು ತಗೊಂಡು ನಾನು ಒಂದು ವಾರ ಬಿಟ್ಟು ಬರೋ ವಾರ ಬರ್ತೀನಿ ನಾನು. ಆಯ್ತು, ಮಾತಾಡಮ್ಮ.
ಆಯ್ತು ಸರ್.
ಮಾತಾಡಮ್ಮ.
ನಮಸ್ಕಾರ. ಮೊನ್ನೆ ಶನಿವಾರ ರಾತ್ರಿ 3 ಹಸುಗೆ ಕೆಚ್ಚಲನ್ನ ಕುಯ್ದು ಇದ್ ಮಾಡಿದ್ರು. ಆಮೇಲೆ ಮಾರನೇ ದಿವಸ MLA ಇವರು ಜಮೀರಣ್ಣ ಬಂದ್ರು. ನಮ್ಮ ಜಮೀರಣ್ಣ ಬಂದು ನೋಡಿದ್ರು. ನೋಡ್ಬಿಟ್ಟು, ಅಮ್ಮ ಈ ತರ ಆಗಿದ್ರೆ ಅಲ್ಲಿ ನೀನ್ ಜೀವನ ಮಾಡೋದಾ ನಿಮ್ಮ ಅಣ್ಣ ಅಂತ ಹೇಳಿದ್ರು. ಹ್ಞೂ ಅಂತಂದೆ. ಸರಿ ಆಯ್ತಮ್ಮ, ಅದಕ್ಕೇನಿದೆ ಪರಿಹಾರ ನಾನ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಮಾರನೇ ದಿವಸನೇ ಇಳಿಸ್ಬಿಟ್ರು ಹಸುಗಳಂದು 3 ಹಸುನ ನಮ್ಮ ಜಮೀರಣ್ಣ ತಂದು ನಿಲ್ಸಿದ್ರು. ನಮ್ಮ ಅಣ್ಣ ಬೇಡ ಅಂದ್ಬಿಟ್ಟ. ಬೇಡ ಅಂದಕ್ಕೆ ತುಂಬಾ ಬೇಜಾರಾಯ್ತು. ಸರಿ MLA ಸಾಹೇಬ್ರನ್ನ ನೋಡಿ, ಜಮೀರಣ್ಣನ ನೋಡಿ ಸಾರಿ ಕೇಳೋಣ ಅಂತ ಬಂದೆ. ಮತ್ತೆ ಒಂದು ದೊಡ್ಡ ಶಾಕ್ ಕೊಟ್ರು ನನ್ಗೆ. ಮೂರು ಹಸುನ ಕೊಡ್ಸಿ, ಸರಿ ಅಮ್ಮ, ನೀನ್ ಸಾರಿ ಕೇಳೋದಿರ್ಲಿ ಒಂದ್ ಕಡೆ, ಸರಿ ನನ್ಗೇನಾದ್ರೂ ನೀನ್ ಮಾಡ್ಬೇಕಾದ್ರೆ ಈ ಮೂರು ಹಸುನ ತಗೊಂಡೋಗಿ ನನಗೋಸ್ಕರ ನೀನ್ ಇಟ್ಕೋ. ಸರ್, ಇದುವರೆಗೂ 15 ವರ್ಷ ನಮ್ ಸಾಹೇಬ್ರ ಜೊತೆ ಇದ್ದೆ. ಇನ್ನು ನಾನ್ ಸಾಯೋವರೆಗೂ ವಿಶ್ವಾಸದಿಂದ ನಮ್ಮ MLA ಸಾಹೇಬ್ರ ಜೊತೆ ಇರ್ತೀನಿ ಅಂತ ಅನ್ಬಿಟ್ಟು, ಜಮೀರಣ್ಣನ ಜೊತೆ ಇರ್ತೀನಿ ಅನ್ಬಿಟ್ಟು ಪ್ರಮಾಣ ಮಾಡ್ತೀನಿ. ಅದರಿಂದ ಬೆಳಿತಿದ್ವು ನಮ್ಗೆ, ಅದು ಸಾಕ್ತಿತ್ತು ನಮ್ಮನ್ನ. ಕೊನೆಗೆ ಇವತ್ತು ಮೂರು ಹೋಯ್ತು. ಮಾರನೇ ತಾಯಿ ಮೂರ್ ತಾಯಿನ ಕೊಟ್ಟಿದ್ದಾರೆ ನಮ್ಮ ಜಮೀರ್ ಸಾರು. ಅವರಿಗೆ ತುಂಬಾ thanks, ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಮಾಡಿದ ಹಸುನ ಕುಯ್ದ್ರಲ್ಲ, ಅವ್ರಿಗೆ ತಕ್ಕ ಶಿಕ್ಷೆ ಇಸ್ಕೊಡ್ಲೇಬೇಕು.